ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಪುಟ್ಟಗೌರಿ ಮದುವೆ ಭಾಗ ಇಪ್ಪತ್ತಾರು. ಮಾರನೆಯ ದಿನ ಬೆಳಿಗ್ಗೆ ಜಾನಕಮ್ಮ ಸ್ಕೂಲ್ ಮಕ್ಕಳೆಲ್ಲ ಪ್ರೇಯರ್ ಮುಗಿಸಿ ಒಳಗಡೆ ಹೋಗೋದನ್ನು ನೋಡಿ ತನ್ನ ಮಗ ಕೂಡ ಒಳಗಡೆ ಹೋಗಿದ್ದನ್ನು ಖಾತ್ರಿಪಡಿಸಿಕೊಂಡು ಹೆಡ್ ಮಾಸ್ಟರ್ ರೂಮಿಗೆ ಬರುತ್ತಾಳೆ. ಅವಳನ್ನು ಕಂಡಿದ್ದೇ ತಡ ಹೆಡ್ ಮಾಸ್ಟರ್, ಅರೆ ಜಾನಕಮ್ಮ, ನೀವೇ ಬಂದುಬಿಟ್ಟಿದ್ದೀರಾ, ನಾನೇ ಬರೋಣ ಅಂತ ಅಂದ್ಕೊಂಡಿದ್ದೆ ಎಂದರು. ಅವರ ಕಡೆ ಅನುಮಾನದಿಂದ ನೋಡುತ್ತಾ, ಇವರಿಗೆ ಏನಾದರೂ ಗೌರಿ ಮದುವೆಯಾದ ವಿಚಾರ ಗೊತ್ತಾಗಿ ಹೋಯ್ತಾ ಹೇಗೆ ಎಂದು ಯೋಚಿಸಲು ಶುರು ಮಾಡುತ್ತಾರೆ. ಆಗ ಹೆಡ್ ಮಾಸ್ಟರ್, ಏನಕ್ಕೆ ಬಂದಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದು ಗೌರಿ ಅಕೌಂಟಿಗೆ ಇಪ್ಪತ್ತು ಲಕ್ಷ ಹಣ ಜಮೆ ಆಗಿದೆ, ಅದನ್ನು ಹೇಳೋದಕ್ಕೆ ಅಂತಾನೆ ನಿಮ್ಮ ಮನೆ ಹತ್ರ ಬಂದಿದ್ದೆ ಎನ್ನುತ್ತಾರೆ. ಆಗ ಜಾನಕಮ್ಮ, ಏನು ಇಪ್ಪತ್ತು ಲಕ್ಷನಾ ಎಂದು ಬಾಯಿಯ ಮೇಲೆ ಕೈ ಇಡುತ್ತಾಳೆ. ಹೌದು ಜಾನಕಮ್ಮ, ಈ ವಿಚಾರ ಹೇಳೋದಕ್ಕೆ ಅಂತಾನೆ ನಾನು ನಿಮ್ಮ ಮನೆ ಹತ್ರ ಬಂದಿದ್ದೆ, ಆದರೆ ನೀವು ಧರ್ಮಸ್ಥಳಕ್ಕೆ ಹೋಗಿದ್ದೀರಿ ಅಂತ ಗೊತ್ತಾಯಿತು. ಅದು ಸರಿ, ನೀವು ಏನು ತಪ್ಪಾಗಿ ತಿಳ್ಕೊಂಡಿಲ್ಲ ಅಂತ ಅಂದರೆ ಈ ಇಪ್ಪತ್ತು ಲಕ್ಷ ಹೇಗೆ ಬಂತು ಅಂತ ಹೇಳ್ತೀರಾ ಕೇಳಿದರು. ಮಗಳ ವಿಚಾರನೇ ಮಾತನಾಡಬೇಕು ಅಂತ ಬಂದಿದ್ದ ಜಾನಕಮ್ಮ ಈ ವಿಚಾರ ಮುಚ್ಚಿಟ್ಟು ಏನು ಪ್ರಯೋಜನವಿಲ್ಲ ಅಂತ ಅಂದುಕೊಂಡು ನಿಜ ಹೇಳಲು ನಿರ್ಧರಿಸುತ್ತಾರೆ. ನಿಮ್ಮ ಹತ್ರ ಮುಚ್ಚುಮರೆ ಏನು ಮೇಷ್ಟ್ರೆ, ನಾವು ನಿಮ್ಮ ಮಾತನ್ನು ಕೇಳದೆ ತಪ್ಪು ಮಾಡಿಬಿಟ್ಟೆ. ಆ ದುಡ್ಡು ನಮ್ಮ ಗೌರಿ ಗಂಡನ ಇನ್ಶೂರೆನ್ಸ್ ದುಡ್ಡು ಎಂದರು. ಮೇಷ್ಟ್ರು ಆಶ್ಚರ್ಯದಿಂದ, ಏನು ಗೌರಿ ಮದುವೆ ಆಗೋಯ್ತಾ, ಯಾವಾಗ, ಎಲ್ಲಿ ಎಂದರು. ಆಗ ಜಾನಕಮ್ಮ ನಡೆದ ವಿಚಾರವನ್ನೆಲ್ಲ ಮೇಷ್ಟ್ರಿಗೆ ವಿವರಿಸುತ್ತಾರೆ. ಆಗ ಮೇಷ್ಟ್ರು, ಕೊನೆಗೂ ನಿಮ್ಮ ಮಗಳ ಜೀವನ ನಿಮ್ಮ ಕೈಯಾರೆ ಹಾಳು ಮಾಡಿಬಿಟ್ರಿ ಎಂದರು. ಆಗ ಜಾನಕಮ್ಮ, ಹೌದು ಮೇಷ್ಟ್ರೆ, ನಿಮ್ಮ ಮಾತು ಕೇಳದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆದರೆ ಅದನ್ನು ಸರಿ ಮಾಡೋದಕ್ಕೆ ಅಂತಲೇ ನಾನು ನಿಮ್ಮ ಹತ್ರ ಬಂದಿದ್ದೀನಿ ಎಂದರು. ಆಗ ಮೇಷ್ಟ್ರು, ಏನು ಜಾನಕಮ್ಮ ನಿಮ್ಮ ಮಾತಿನ ಅರ್ಥ ಸರಿಯಾಗಿ ಬಿಡಿಸಿ ಹೇಳಿ ಎಂದರು. ಆಗ ಜಾನಕಮ್ಮ, ಅದು ಏನಿಲ್ಲ ಮೇಷ್ಟ್ರೆ, ನಮ್ಮ ಮಗಳನ್ನು ಮುಂದೆ ಮುಂದಕ್ಕೆ ಓದೋದಿಸೋದಕ್ಕಂತ ಕಳಿಸೋಣ ಅಂತ, ಆದರೆ ಅವಳನ್ನು ಓದಿಸೋದಕ್ಕೆ ಅವಳ ಅತ್ತೆ ಮನೆಯಲ್ಲಿ ಅವಳ ಅತ್ತೆಗೆ ಇಷ್ಟ ಇಲ್ಲ. ಇಲ್ಲಿಗೆ ಕರ್ಕೊಂಡು ಬರೋಣ ಅಂತ ಅಂದರೆ ನನ್ನ ಗಂಡ ಒಪ್ತಾ ಇಲ್ಲ. ಈಗ ನೀವೇ ದಾರಿ ತೋರಿಸಬೇಕು ಎಂದರು.
ಮಗಳ ಜೀವನ ಹಾಳು ಮಾಡಿಬಿಟ್ಟು ಬಂದು ಈಗ ನೀವೇ ದಾರಿ ತೋರಿಸಿ ಅಂತ ಅಂದರೆ ನಾನು ತಾನೇ ಏನು ಮಾಡಲಿ? ಅದು ಅಲ್ಲದೆ ಅವಳ ಓದಿಗೆ ಅವಳ ಅಪ್ಪ ಆಗಲಿ ಅತ್ತೆ ಆಗಲಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಇದ್ದೀರಾ, ಈಗ ನನ್ನ ಏನು ಮಾಡುವಂತೀರಾ ಎಂದರು. ಅದೇ ಮೇಷ್ಟ್ರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀವೇ ಏನಾರ ಉಪಾಯ ಕೊಡಿ ಎಂದಳು ಜಾನಕಮ್ಮ. ಸ್ವಲ್ಪ ಯೋಚಿಸಿದ ಮೇಷ್ಟ್ರು, ಹಾಗಿದ್ರೆ ಜಾನಕಮ್ಮ ಒಂದು ಕೆಲಸ ಮಾಡಿ, ಅವಳನ್ನು ಅತ್ತೆ ಮನೆಯಲ್ಲೂ ಬೇಡ, ನಿಮ್ಮ ಮನೆಯಲ್ಲೂ ಬೇಡ, ಬೆಂಗಳೂರಲ್ಲಿ ಯಾವುದಾದ್ರೂ ಹಾಸ್ಟೆಲ್ಗೆ ಸೇರಿಸಿ ಬಿಡೋಣ. ಇಲ್ಲ ನೀವು ಒಪ್ಪುವುದಾದರೆ ಹೇಗೋ ನನಗೆ ಬೆಂಗಳೂರಿಗೆ ವರ್ಗ ಆಗಿದೆ, ಅವಳನ್ನು ನನ್ನ ಜೊತೆ ಕಳಿಸೋದಕ್ಕೆ ನೀವು ಸಿದ್ಧವಿದ್ದೀರಿ ಎಂದರೆ ನಾನೇ ಕರ್ಕೊಂಡು ಹೋಗ್ತೀನಿ, ನಿರ್ಧಾರ ನಿಮಗೆ ಬಿಟ್ಟಿದ್ದು ಎಂದರು. ಆಗ ಜಾನಕಮ್ಮ, ಒಂದು ನಿಮಿಷ ಮೇಷ್ಟ್ರೆ, ನನ್ನ ಮಗಳ ವಾರಗಿತ್ತಿ ಸುಧಾ ಅಂತ ಇದ್ದಾಳೆ, ಅವಳೇ ಗೌರಿನ ಮುಂದಕ್ಕೆ ಓದಿಸೋದಕ್ಕೆ ಉಪಾಯ ಕೊಟ್ಟಿದ್ದು. ಈ ವಿಚಾರನ ಅವಳ ಹತ್ರನೂ ಮಾತಾಡಿ, ಅವಳು ಹೇಗಾದರೂ ಮಾಡಿ ಗೌರಿನ ಅಲ್ಲಿಂದ ಕರ್ಕೊಂಡು ಬರುವ ವ್ಯವಸ್ಥೆ ಮಾಡ್ತಾಳೆ. ದಯವಿಟ್ಟು ಏನು ತಿಳ್ಕೊಬೇಡಿ ಮೇಷ್ಟ್ರೆ, ಒಂಚೂರು ನಿಮ್ಮ ಫೋನ್ ಕೊಡಿ ಎಂದಳು. ಮೇಷ್ಟ್ರು ಅವರ ಜೇಬಿನಿಂದ ಫೋನ್ ತೆಗೆದು ಜಾನಕಮ್ಮನ ಕೈಗೆ ಕೊಟ್ಟರು. ಸುಧಾ ಕೊಟ್ಟಿದ್ದ ನಂಬರನ್ನು ಡಯಲ್ ಮಾಡಿದಳು. ಸುಧಾ ತನ್ನ ಮೊಬೈಲ್ಗೆ ಯಾವುದೋ ಹೊಸ ನಂಬರಿಂದ ಫೋನ್ ಬರ್ತಾ ಇರೋದನ್ನು ನೋಡಿ, ಯಾವುದಿದು ಹೊಸ ನಂಬರ್? ಜಾನಕಿ ಆಂಟಿ ಸ್ಕೂಲ್ಗೆ ಹೋದ್ಮೇಲೆ ವಿಚಾರಿಸಿ ಫೋನ್ ಮಾಡ್ತೀನಿ ಅಂದಿದ್ರು, ಒಂದು ವೇಳೆ ಅದೇ ಇರಬಹುದಾ ಅಂತ ಅಂದುಕೊಂಡು ಫೋನ್ ರಿಸೀವ್ ಮಾಡುತ್ತಾಳೆ ಸುಧಾ. ರಿಸೀವ್ ಮಾಡಿದವಳೇ, ಹಲೋ, ಯಾರು ಎಂದು ಕೇಳಿದಳು. ಆ ಕಡೆಯಿಂದ ಜಾನಕಮ್ಮ, ಮೊಗ ಸುಧಾ, ನಾನು ಕಣವ್ವ ಜಾನಕಿ, ಅದು ಇಸ್ಕೂಲ್ ತಾವ ಬಂದಿದ್ದೆ, ಮಾಸ್ಟ್ರು ಜೊತೆನಾಗೆ ಮಾತಾಡಿದೆ, ಅವರು ಗೌರಿನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅವರೇ, ಅದೇನು ಅಂತ ವಸಿ ನೀನೇ ಕೇಳವ್ವ ಅಂತ ಹೇಳಿ ಫೋನನ್ನು ಮೇಷ್ಟ್ರ ಕೈಗೆ ಕೊಟ್ಟಳು ಜಾನಕಮ್ಮ. ಆಗ ಸುಧಾ, ಹಲೋ ನಮಸ್ತೆ ಸರ್, ನನ್ನ ಹೆಸರು ಸುಧಾ ಅಂತ, ಗೌರಿ ಓರಗಿತ್ತಿ, ಅದೇನೋ ನಮ್ಮ ಗೌರಿನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರಂತೆ ಎಂದು ಕೇಳಿದಳು. ಆಗ ಮೇಷ್ಟ್ರು, ಹೌದಮ್ಮ ಸುಧಾ, ನಾನು ಇದೇ ಊರಲ್ಲಿ ಇದ್ದಿದ್ದರೆ ಏನಾದರೂ ಮಾಡಬಹುದಾಗಿತ್ತು, ಆದರೆ ನನಗೆ ಟ್ರಾನ್ಸ್ಫರ್ ಆಗಿದೆ, ಅದಕ್ಕೆಲ್ಲ ಅದಕ್ಕೆ ನೀವೆಲ್ಲ ಒಪ್ಕೊಂಡ್ರೆ ಗೌರಿನ ನನ್ನ ಜೊತೆಯಲ್ಲಿ ಇರಿಸಿಕೊಂಡು ಅವಳನ್ನು ಓದಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಬೇಡ ಅನ್ನೋದಾದರೆ ಅವಳನ್ನು ಹಾಸ್ಟೆಲಿಗೆ ಸೇರಿಸೋಣ, ನನಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ, ಅವರ ಜೊತೆ ಇವಳು ಕೂಡ ನನ್ನ ದೊಡ್ಡ ಮಗಳಾಗಿ ನಮ್ಮ ಮನೆಯಲ್ಲೇ ಇರ್ತಾಳೆ. ನಾನು ಗೌರಿ ಎಜುಕೇಷನ್ ಬಗ್ಗೆ ಯಾಕೆ ಇಷ್ಟು ತಲೆ ಕೆಡಿಸ್ಕೋತಾ ಇದ್ದೀನಿ ಅಂದರೆ, ಅವಳು ತುಂಬ ಚೆನ್ನಾಗಿ ಓದುವ ಹುಡುಗಿ. ಓದೋದು ಮಾತ್ರ ಅಲ್ಲ, ನಮ್ಮ ಸ್ಕೂಲಲ್ಲಿ ಮಾಡ್ತಾ ಇದ್ದ singing competition, drawing competition, sports ಹೀಗೆ ಎಲ್ಲದರಲ್ಲೂ ಫಸ್ಟ್ ಪ್ಲೇಸ್ ತಗೋತಾ ಇದ್ಲು.
ಇಷ್ಟೊಂದು ಟ್ಯಾಲೆಂಟ್ ಇರೋ ಹುಡುಗಿ ಜೀವನ ಇಷ್ಟಕ್ಕೆ ಮುಗಿದು ಹೋಗಬಾರದು ಅಲ್ವಾ? ಈ ಜಾನಕಮ್ಮ ರಾಮಣ್ಣನಿಗೆ ನಾನು ಮೊದಲೇ ಹೇಳಿದ್ದೆ, ಈಗಲೇ ಗೌರಿಗೆ ಮದುವೆ ಮಾಡಬೇಡಿ ಅಂತ. ಆದರೆ ಇವರು ನನ್ನ ಮಾತನ್ನು ಕಿವಿ ಮೇಲೆ ಹಾಕ್ಕೊಳ್ಳಿಲ್ಲ. ನೋಡಿ, ಅವರು ಮಾಡಿದ ತಪ್ಪಿಗೆ ಪಾಪ ಗೌರಿ ಶಿಕ್ಷೆ ಅನುಭವಿಸುವ ಹಾಗೆ ಆಯಿತು. ನೀವು ಹೇಗಾದರೂ ಮಾಡಿ ಗೌರಿನ ನನಗೆ ಒಪ್ಪಿಸಿದರೆ ಅವಳ ಮುಂದಿನ ಜೀವನ ಚೆನ್ನಾಗಿ ಇರೋ ಹಾಗೆ ನಾನು ನೋಡ್ಕೋತೀನಿ ಎಂದರು ಮೇಷ್ಟ್ರು. ಆಗ ಸುಧಾ, ಸರಿ ಸರ್, ನಾನು ಆದಷ್ಟು ಪ್ರಯತ್ನ ಪಡ್ತೀನಿ. ಈಗ ನನ್ನ ಅತ್ತೆ ಬೇರೆ ಗೌರಿ ಮೇಲೆ ಒಂದು ಕಣ್ಣು ಇಟ್ಟಿದ್ದಾರೆ, ಎಲ್ಲಿ ಅವಳು ಕದ್ದಿ ಈ ಮನೆಯಿಂದ ಓಡಿ ಹೋಗುತ್ತಾಳೆ ಅಂತ. ಹೇಗಿದ್ರೂ ನಿಮ್ಮ ನಂಬರ್ ಇದೆಯಲ್ಲ, ನಿಮಗೆ ಕಾಲ್ ಮಾಡ್ತೀನಿ ಸರ್ ಎಂದಳು. ಆಗ ಮಾಸ್ಟ್ರು, ಸರಿಯಮ್ಮ ಸುಧಾ, ಆದಷ್ಟು ಬೇಗ ಅವಳನ್ನು ಕಳಿಸೋ ವ್ಯವಸ್ಥೆ ಮಾಡು. ಯಾಕಂದರೆ ಇನ್ನೇನು ಕಾಲೇಜ್ ಸ್ಟಾರ್ಟ್ ಆಗೋ ಟೈಮ್ ಬಂತು, ಎಷ್ಟೋ ಕಡೆ ಅಡ್ಮಿಷನ್ಗಳೆಲ್ಲ ಮುಗಿದಿದೆ. ಇವಳಿಗೆ ಒಳ್ಳೆ ಮಾರ್ಕ್ಸ್ ಇರುವುದರಿಂದ ಸೀಟ್ ಸಿಗುವುದಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ. ಹಾಗಂತ ನಾವು ಲೇಟ್ ಕೂಡ ಮಾಡೋದಕ್ಕೆ ಆಗಲ್ತು. ಆದಷ್ಟು ಬೇಗ ಅಲ್ಲಿಂದ ಅವಳನ್ನು ಕಳಿಸಿಕೊಡಮ್ಮ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ ಮೇಷ್ಟ್ರು. ಆಗ ಜಾನಕಮ್ಮನ ಕಡೆ ತಿರುಗಿ, ನೋಡಮ್ಮ ಜಾನಕಿ, ಗೌರಿನ ನಾವು ಅಲ್ಲಿಂದ ಕರೆಸ್ತಾ ಇರೋ ವಿಚಾರ ನೀನು ನಿನ್ನ ಗಂಡನ ಹತ್ರ ಆಗಲಿ ಬೇರೆ ಯಾರ ಹತ್ರನೂ ಆಗಲಿ ಹೇಳೋದಕ್ಕೆ ಹೋಗಬೇಡ. ಇಲ್ಲ ಅಂತ ಅಂದರೆ ಗೌರಿಯ ಓದಿನ ಕನಸು ಹಾಗೆ ನಿಂತು ಹೋಗುತ್ತೆ. ಮದುವೆ ವಿಚಾರದಲ್ಲಂತೂ ನನ್ನ ಮಾತು ಕೇಳಿಲ್ಲ, ಕೊನೆ ಪಕ್ಷ ಈ ವಿಚಾರದಲ್ಲಿ ನನ್ನ ಮಾತು ಕೇಳು ಎಂದರು. ಆಗ ಜಾನಕಮ್ಮ ಬೇಸರದಲ್ಲಿ, ಖಂಡಿತ ಮೇಷ್ಟ್ರೆ, ಹಾಗೇನೋ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ ಅಂದರೆ ಈಗಲೂ ಹಾಗೆ ಮಾಡ್ತೀನಿ ಅಂತ ಅಂದ್ಕೊಂಡ್ರಾ? ನೀವು ಗೌರಿನ ಇಲ್ಲಿಂದ ಕರ್ಕೊಂಡು ಹೋದ್ರೂ ನನಗೆ ಏನೂ ಗೊತ್ತೇ ಇಲ್ಲ ಅನ್ನೋ ರೀತಿ ಇದ್ದುಬಿಡ್ತೀನಿ ಎಂದಳು. ಸರಿ ಕಣಮ್ಮ, ನೀನು ಮನೆಗೆ ಹೋಗು. ಏನೇ ವಿಚಾರ ಇದ್ದರೂ ಹೀಗೆ ಸ್ಕೂಲ್ ಹತ್ತಿರ ಬಂದು ಮಾತಾಡೋದಕ್ಕೆ ಬರಬೇಡ. ನೀನು ಈ ಥರ ಪದೇ ಪದೇ ಸ್ಕೂಲ್ ಹತ್ತಿರ ಬರ್ತಾ ಇದ್ದರೆ ನಿನ್ನ ಗಂಡನಿಗೆ ಅನುಮಾನ ಬರಬಹುದು. ಆಮೇಲೆ ಗೌರಿನ ಇಲ್ಲಿಂದ ಕರ್ಕೊಂಡು ಹೋದ್ಮೇಲೆ ನಾನೇ ಕರ್ಕೊಂಡು ಹೋಗಿದ್ದೀನಿ ಅಂತ ಅವನಿಗೆ ಸುಲಭವಾಗಿ ಗೊತ್ತಾಗಿ ಬಿಡುತ್ತೆ ಎಂದರು. ಸರಿ ಮೇಷ್ಟ್ರೆ, ಈಗ ಅವಳಿಗೆ ಕಾಲೇಜು ಸೇರಿಸೋದಕ್ಕೆ ದುಡ್ಡು ಬೇಕು ಅಲ್ವಾ? ಹೇಗಿದ್ದರೂ ಅವಳ ಅಕೌಂಟಲ್ಲಿ ಇಪ್ಪತ್ತು ಲಕ್ಷ ದುಡ್ಡಿದೆ ಅಂತೀರ, ಅದನ್ನೇ ಬಳಸ್ಕೊಬಿಡಿ. ಆ ದುಡ್ಡು ತೆಗೆಯೋಕೆ ನನ್ನ ಸೈನ್ ಬೇಗ ಮೇಷ್ಟ್ರೆ ಎಂದಳು.
ಹೌದು ಜಾನಕಮ್ಮ, ನಿನ್ನ ಸೈನ್ ಬೇಕೇ ಬೇಕು. ಯಾಕಂದರೆ ಗೌರಿಗೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ. ನೀನು ಒಂದು ಕೆಲಸ ಮಾಡು, ನಾನು ಅಲ್ಲಿ ಕಾಲೇಜಿನ ಹತ್ರ ವಿಚಾರಿಸಿರ್ತೇನೆ, ಎಷ್ಟು ದುಡ್ಡು ಆಗಬಹುದು ಅಂತ ನೋಡಿ ನಿನಗೆ ಹೇಳ್ತೀನಿ. ಅಷ್ಟು ದುಡ್ಡು ಬರೆದು ನಿನಗೆ ಚೆಕ್ಕು ಕೊಡ್ತೀನಿ, ನೀನು ಆ ಚೆಕ್ಕಿಗೆ ಸೈನ್ ಮಾಡಿಕೊಡು. ಅದನ್ನು ಬೇಕಾದರೆ ನಾವು ಡ್ರಾ ಮಾಡ್ಕೋತೀವಿ. ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತ ಅಂದಿದ್ರೆ ನಾನು ಒಂದು ರೂಪಾಯಿ ಕೂಡ ಕೇಳ್ತಾ ಇರಲಿಲ್ಲ. ಹೇಗೋ ಅವಳಿಗೆ ಅನ್ಯಾಯ ಆಗಿರೋದ್ರಿಂದ ಇನ್ಶೂರೆನ್ಸ್ ದುಡ್ಡು ಬಂದಿದೆ, ಆ ದುಡ್ಡಿನಿಂದಾನೇ ಗೌರಿ ಎಜುಕೇಷನ್ಗೆ ಸಹಾಯ ಆಗಲಿ ಎಂದರು. ಸರಿ ಮೇಷ್ಟ್ರೆ, ಹಾಗೆ ಆಗಲಿ. ನೀವು ಇದು ಚೆಕ್ ಬುಕ್ಕು ಹುಷಾರಾಗಿ ನಿನ್ನ ಹತ್ರನೇ ಇಟ್ಕೋ, ದುಡ್ಡು ಬೇಕಾದಾಗ ಇದನ್ನು ತಗೋಬಾ ಅಂತ ಹೇಳಿ ಒಂದು ಬುಕ್ ಕೊಟ್ಟಿದ್ರಿ. ಜೊತೆಗೆ ಎಲ್ಲೆಲ್ಲಿ ಸೈನ್ ಮಾಡಬೇಕು ಅಂತಲೂ ತೋರಿಸಿದ್ರಿ. ಆ ಬುಕ್ಕು ನನ್ನ ಹತ್ರ ಐತೆ, ನೀವು ಯಾವಾಗ ಹೇಳ್ತೀರೋ ಆಗ ಸೈನ್ ಮಾಡಿ ನಿಮಗೆ ತಂದು ಕೊಡ್ತೀನಿ ಎಂದಳು ಜಾನಕಮ್ಮ. ಸರಿ ಜಾನಕಮ್ಮ, ಆದಷ್ಟು ಬೇಗ ನಿಮ್ಮ ಮಗಳನ್ನು ಅಲ್ಲಿಂದ ಕರ್ಕೊಂಡು ಬರೋದು ಹೇಗೆ ಅಂತ ನೋಡಿ. ಹಾಗೆ ನಾನು ಹೇಳಿದ ವಿಚಾರನ ಮರೆಯಬೇಡಿ. ನೀವು ಬಂದು ತುಂಬ ಸಮಯ ಆಯಿತು, ನೀವು ಆದಷ್ಟು ಬೇಗ ಇಲ್ಲಿಂದ ಹೊರಡಿ ಎನ್ನುತ್ತಾರೆ ಮೇಷ್ಟ್ರು. ಸರಿ ಮೇಷ್ಟ್ರೆ ಅಂತ ಹೇಳಿದ ಜಾನಕಮ್ಮ ಶಾಲೆಯಿಂದ ಹೊರ ಬಂದವಳೆ ಸೌದೆ ತರಲು ಹೋಗಿದ್ದೆ ಅಂತ ಹೇಳುವ ನೆಪದಲ್ಲಿ ಅಲ್ಲೇ ಪಕ್ಕದಲ್ಲಿದ್ದ ಹೊಲಕ್ಕೆ ಹೋಗಿ ಒಂದಷ್ಟು ಗೌರಿ ಸೌದೆನ ಗರಿ ಸೌದೆನ ಕಟ್ಟಿಕೊಂಡು ಮನೆಗೆ ಬರುತ್ತಾಳೆ. ಹೆಂಡತಿ ಹೋಗಿ ತುಂಬ ಸಮಯ ಆಗಿತ್ತು. ಇನ್ನೂ ಮನೆಗೆ ಬರದೇ ಇರೋದನ್ನು ಕಂಡು ರಾಮಣ್ಣ ಕೋಪದಿಂದಲೇ ಮನೆ ಬಾಗಿಲ ಹತ್ತಿರವೇ ಕುಳಿತಿದ್ದ. ಗಂಡ ಬಾಗಿಲ ಹತ್ತಿರವೇ ಕುಳಿತಿರುವುದನ್ನು ಕಂಡ ಜಾನಕಮ್ಮ, ರೀ ಯಾವಾಗ ಬಂದ್ರಿ? ಅದು ನೀರು ಕಾಯ್ಸೋಕ್ಕೆ ಸೌದೆ ಇರಲಿಲ್ಲ, ಅದನ್ನು ತರೋಣ ಅಂತ ಹೋಗಿದ್ದೆ ಎಂದಳು ಜಾನಕಮ್ಮ. ಆಗ ಸಿಟ್ಟಾದ ರಾಮಣ್ಣ, ಅಲ್ಲ ಕಣಮ್ಮಿ, ಹಿತ್ಲುನಾಗೆ ನಿನ್ನೆ ಸುಡೋವಷ್ಟು ಸೌದೆ ಬಿದ್ದವಲ್ಲ, ಮತ್ತ್ಯಾಕೆ ಸೌದೆ ತರಕ್ಕೆ ಹೋಗಿದ್ದೆ ಎಂದನು. ಆಗ ಜಾನಕಮ್ಮ, ಅಯ್ಯೋ ರೀ, ಸೌದೆ ಏನೋ ಅವೇ, ಆದರೆ ಅವನ್ನ ಹಚ್ಚೋದಕ್ಕೆ ಗರಿ ಇರಲಿಲ್ಲ, ಅದಕ್ಕೆ ತರೋಣ ಅಂತ ಹೋಗಿದ್ದೆ ಅಷ್ಟೆ ಎಂದಳು. ಆಗ ರಾಮಣ್ಣ, ನೀನು ಈಗೀಗ ಮಾತಾಡೋದನ್ನು ಚೆನ್ನಾಗಿ ಕಲ್ತ್ಬಿಟ್ಟಿದ್ಯಾ ಬಿಡು, ಹೊಟ್ಟೆ ಹಸಿತಾದೆ ನಾಷ್ಟ ಕೊಡು ಬಾ ಅಂತ ಹೇಳಿ ಕೈಕಾಲು ತೊಳೆಯಲು ಬಚ್ಚಲ ಮನೆ ಕಡೆ ಹೊರಟನು. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.